ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಉದ್ಯೋಗದಲ್ಲಿ ಅಥವಾ ತಾವು ಮಾಡ್ತಕ್ಕಂತಹ ಕೆಲಸಗಳಲ್ಲಿ ತ್ವರಿತಗತಿಯಲ್ಲಿ ಪ್ರಮೋಷನ್ ಪಡೆಯಲಿಕ್ಕಾಗಲಿ, ವಿದ್ಯೆಯಲ್ಲಿ ಜ್ಞಾಪಕ ಶಕ್ತಿ ಹೆಚ್ಚಿಸಿಕೊಳ್ಳಲು ವಿದ್ಯಾರ್ಥಿಗಳಿರಬಹುದು. ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡಿದ್ದೇನೆ. ಯಾವುದೇ ಉದ್ಯೋಗಕ್ಕೆ ಪ್ರಯತ್ನಿಸಿದರೂ ಸಹ ಇನ್ನೇನು ಸಂಪೂರ್ಣವಾಗಿ ನಮ್ಮ ಕೈಗೆ ಆ ಕೆಲಸ, ಆ ಒಂದು ಜಾಬ್ ಏನಿದೆ ಅದು ಬಂದಿದೆ ಅಂತ ತಿಳಿದುಕೊಳ್ಳುವಷ್ಟರಲ್ಲಿ ಅದು ನಮ್ಮ ಕೈ ತಪ್ಪಿ ಹೋಗ್ತಾ ಇರ್ತದೆ. ಯಾವುದೇ ಕೆಲಸ ಮಾಡಿದ್ರೂ ಸಹ ಅನ್ಕಂಪ್ಲೀಟ್ ಆಗ್ತಕ್ಕಂಥದ್ದು, ಅಂದರೆ ಸಂಪೂರ್ಣವಾಗಿ ಆ ಕೆಲಸ ಕಾರ್ಯಗಳು ಅಂದುಕೊಂಡಂತಹ ಸಮಯಕ್ಕೆ ಪೂರ್ಣ ಆಗ್ತಾ ಇರಲ್ಲ. ಆ ಒಂದು ಉದ್ಯೋಗಕ್ಕೆ ಸಂಬಂಧಿಸಿದ ಹಾಗೆ ಎಲ್ಲ ಅರ್ಹತೆಗಳಿದ್ದರೂ ಸಹ ಆ ಒಂದು ಉದ್ಯೋಗ ಬೇರೆಯವರ ಪಾಲಾಗ್ತಾ ಇರ್ತದೆ. ಅದು ಜನಬಲ ಇರಬಹುದು ಅಥವಾ ಅವರ ಒಂದು ಹಣ ಬಲ ಇರಬಹುದು. ಅರ್ಹತೆ ಇದ್ದರೂ ಸಹ ನಮಗೆ ಆ ಉದ್ಯೋಗಗಳು ದೊರೀತಾ ಇರಲ್ಲ. ಉದ್ಯೋಗ ಅವಕಾಶಗಳು ಬಹಳ ಕಡಿಮೆ ಇರ್ತದೆ. ಹಾಗೆ ಉದ್ಯೋಗದಲ್ಲಿದ್ದೇನೆ ಸಾಕಷ್ಟು ವರ್ಷಗಳಿಂದಲೂ, ಉದ್ಯೋಗದಲ್ಲೇ ಇದ್ದರೂ ಸಹ ಯಾವುದೇ ರೀತಿಯ ಪ್ರಮೋಷನ್ ಪಡೆಯಲು ಸಾಧ್ಯವಾಗ್ತಾ ಇಲ್ಲ. ಅರ್ಹತೆ ಇಲ್ಲದೇ ಇದ್ದರೂ ಸಹ ಬೇರೆಯವರಿಗೆ ಅವಕಾಶಗಳು ಸಿಗ್ತಾ ಇದೆ. ನಮ್ಮ ಗ್ರಹಗತಿಗಳು ಸರಿ ಇಲ್ಲದೇ ಇರೋ ಸಮಯದಲ್ಲಿ ಈ ರೀತಿ ಆಗ್ತಾ ಇದೆಯಾ, ಅಥವಾ ನಮಗೆ ದೈವ ಬಲ ಇಲ್ವಾ, ನಮ್ಮ ಜಾತಕದಲ್ಲಿ ಉದ್ಯೋಗ ಪಡಿತಕ್ಕಂತಹ ಅವಕಾಶಗಳು ಇದೆಯೇ ಇಲ್ಲವೇ ಎಂಬುದನ್ನು ಹೇಗೆ ತಿಳ್ಕೋಬೇಕು? ಉದ್ಯೋಗ ಬರಬೇಕಾದ್ರೆ, ಮಾಡ್ತಕ್ಕಂತಹ ಕೆಲಸಗಳಲ್ಲಿ ಸಕ್ಸಸ್ ಪಡಿಬೇಕಾದ್ರೆ ಕೆಲವೊಂದು ಪರಿಹಾರಗಳಿರ್ತದೆ. ಅದು ತುಂಬ ಸರಳವಾಗಿರ್ತದೆ. ಯಾವುದೇ ಖರ್ಚಿಲ್ಲದೆ ಪ್ರತಿಯೊಂದು ಸಮಸ್ಯೆಗಳಿಗೂ ಸಂಬಂಧಿಸಿದಂತಹ ಪರಿಹಾರ ಮಾರ್ಗಗಳನ್ನು ನಾನು ಈಗಾಗಲೇ ಬಹಳಷ್ಟು ನನ್ನ ಒಂದು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ನಮ್ಮ ಜನಗಳಿಗೆ ಏನಾಗ್ಬಿಟ್ಟಿದೆ ಅಂದರೆ, ಹಣ ಖರ್ಚು ಮಾಡಿ ಪರಿಹಾರಗಳನ್ನ ಕಂಡುಕೊಳ್ಳೋದು ಅಭ್ಯಾಸವಾಗಿಬಿಟ್ಟಿದೆ.
ನನ್ನ ಅನೇಕ ವೀಕ್ಷಕರಿಗೆ ನಾನು ಈ ಮೊದಲು ಹೇಳಿದ್ದೇನೆ, ಯಾವುದೇ ಖರ್ಚಿಲ್ಲದೆ, ಯಾರ ಬಳಿಯೂ ಹೋಗದೆ, ನಿಮ್ಮ ಬಳಿ ನಿಮ್ಮ ಮನೆಯಲ್ಲೇ ಸಿಗ್ತಕ್ಕಂತಹ ಕೆಲವೊಂದು ವಸ್ತುಗಳಿಗಿರ್ತಕ್ಕಂತಹ ಶಕ್ತಿ ಏನಿದೆ ಅದನ್ನು ಉಪಯೋಗಿಸುವಂತಹ ರೀತಿ ಅಥವಾ ಆ ಒಂದು ಪರಿಹಾರವನ್ನು ಮಾಡಿಕೊಳ್ಳುವಂತಹ ಸಮಯ ಇರಬಹುದು. ಅದನ್ನು ನಾವು ಅರಿತುಕೊಂಡ್ರೆ ನಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಪರಿಹಾರಗಳೆಲ್ಲವೂ ನಾವು ಯಾವುದೇ ಖರ್ಚಿಲ್ಲದೆ ಮನೆಯಲ್ಲೇ ಮಾಡಿಕೊಳ್ಬಹುದು. ಪ್ರಕೃತಿಯಲ್ಲಿ ನಮಗೆ ಸಿಕ್ಕಿರ್ತಕ್ಕಂತಹ ಕೆಲವು ವಸ್ತುಗಳಿಗೆ ಅವುಗಳದೇ ಆದಂತಹ ಒಂದು ಶಕ್ತಿ ಇರ್ತದೆ. ಈ ದಿನ ನಾನು ಹೇಳಲು ಹೊರಟಿರ್ತಕ್ಕಂತಹ ವಿಷಯ ಅಂದರೆ, ವಿದ್ಯೆಯಲ್ಲಿ ಮುಂದೆ ಹೋಗಲಿಕ್ಕೆ, ಜ್ಞಾಪಕ ಶಕ್ತಿ ಹೆಚ್ಚಿಸ್ಕೊಳ್ಳೋದಕ್ಕೆ ವಿದ್ಯಾರ್ಥಿಗಳು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವರು ಸಹ, ಅಥವಾ ಈಗಾಗಲೇ ಉದ್ಯೋಗದಲ್ಲಿದ್ದು ಅನೇಕ ವರ್ಷಗಳಿಂದಲೂ ಸಹ ಪ್ರಯತ್ನ ಮಾಡ್ತಾ ಇದ್ದೇನೆ, ಯಾವುದೇ ರೀತಿಯನ್ನು ಒಂದು ಪ್ರಮೋಷನ್ ಪಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಎಂಬುವರು ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಒಂದು ಉಪಾಯವನ್ನು ಸ್ತ್ರೀಯರಾಗಲಿರಬಹುದು, ಪುರುಷರಾಗಿರಬಹುದು, ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿಗಳು ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮೊದಲಿಗೆ ಏನು ಮಾಡಬೇಕು ಅಂದರೆ, ನೋಡಿ, ಈ ರೀತಿ ಒಂದು ತಾಮ್ರದ ಪಾತ್ರೆ ತೆಗೆದುಕೊಳ್ಬೇಕು, ಚಿಕ್ಕದಾಗಿರ್ತಕ್ಕಂಥದ್ದು. ಮನೆಯಲ್ಲಿದ್ದರೆ ಸರಿ, ಅಥವಾ ಶಾಪಲ್ಲಿ ಒಂದು ಹೊಸದಾಗಿರ್ತಕ್ಕಂಥ ಒಂದು ತಾಮ್ರದ ಚಿಕ್ಕದಾಗಿರ್ತಕ್ಕಂತಹ ಒಂದು ಬಿಂದಿಗೆ ಅಥವಾ ಒಂದು ಸಣ್ಣ ಪಾತ್ರೆ, ಈ ರೀತಿ ಒಂದು ತಾಮ್ರದ ಪಾತ್ರೆ ತೆಗೆದುಕೊಂಡ್ಬಂದು ಇದರಲ್ಲಿ ಸ್ವಲ್ಪ ನೀರನ್ನು ತುಂಬಿಟ್ಟುಕೊಳ್ಳಿ. ಇದಾದ ನಂತರ ಈ ಒಂದು ತಾಮ್ರದ ಪಾತ್ರೆಯಲ್ಲಿರ್ತಕ್ಕಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ಬೆರೆಸಬೇಕು. ಯಾವಾಗಲೂ ಸಹ ನಾವು ಯಾವುದೇ ಒಂದು ತಂತ್ರವಿಧಾನವನ್ನು ಮಾಡಬೇಕಾದ್ರೆ ಏಕಾಗ್ರತೆಯಿಂದ ನಾವು ಮಾಡ್ತಕ್ಕಂತಹ ಉಪಾಯಗಳಲ್ಲಿ ನಾನು ಲಾಭವನ್ನು ಪಡಿತೀನಿ ಎಂಬ ವಿಶ್ವಾಸದಿಂದಲೇ ತಂತ್ರಗಳನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ಇವುಗಳಿಂದ ಇಷ್ಟು ಸರಳವಾಗಿದೆ, ಇವುಗಳಿಂದ ನಾವು ಲಾಭವನ್ನು ಪಡಿತೀವ ಅಂತಂದರೆ ಖಂಡಿತವಾಗಿಯೂ ನಾನಾಗಲೇ ಹೇಳಿದ್ದೇನೆ, ಕೆಲವೊಂದು ವಸ್ತುಗಳಿಗೆ ಅವುಗಳಿಗೆ ಆದಂತಹ ಶಕ್ತಿ ಇರ್ತದೆ, ಅದನ್ನು ನಾವು ಬಳಸ್ಕೊಳ್ಳುವಂತಹ ರೀತಿಯನ್ನು ತಿಳ್ಕೊಬೇಕು. ಈ ಒಂದು ಉಪಾಯವನ್ನು ಬುಧವಾರ ಅಥವಾ ಶುಕ್ರವಾರ ಈ ಒಂದು ಉಪಾಯವನ್ನು ಮಾಡಬಹುದು. ಮನೆಯಲ್ಲಿ ಒಂದು ತುಳಸಿ ಗಿಡವನ್ನು ಇಟ್ಟಿರಬೇಕು. ಈಗ ನಾವೇನು ಮಾಡಿದ್ದೇವೆ, ಒಂದು ತಾಮ್ರದ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಬೆರೆಸಿದ್ದೇವೆ, ಹಾಗೆ ಸ್ವಲ್ಪ ಅರಿಶಿನವನ್ನು ಹಾಕಿದ್ದೇವೆ. ಹಾಗೆ ನೋಡಿ, ಈ ಪಚ್ಚಕರ್ಪೂರ ಈ ರೀತಿ ಸಿಗುತ್ತೆ ಪಚ್ಚಕರ್ಪೂರ. ಸ್ವಲ್ಪ ಮಟ್ಟಿಗೆ ಈ ನೀರಿನೊಂದಿಗೆ ಈ ಪಚ್ಚಕರ್ಪೂರವನ್ನು ಬೆರೆಸಬೇಕು.
ವೀಕ್ಷಕರಲ್ಲಿ ಕ್ಷಮೆ ಇರಲಿ, ಪವರ್ ಕಟ್ ಆಗಿದೆ. ಈಗ ನಾವು ಸ್ವಲ್ಪ ಮಟ್ಟಿಗೆ ಅರಿಶಿನ ಹಾಗೆ ಪಚ್ಚಕರ್ಪೂರವನ್ನು ಈ ನೀರಿನಲ್ಲಿ ಬೆರೆಸಿದ್ದೇವೆ. ಹಾಗೆ ನಿಮ್ಮ ಅಡುಗೆ ಕೋಣೆಯಲ್ಲಿ ಸಿಗ್ತಕ್ಕಂತಹ ಸರಳ ವಸ್ತು ಅಂದರೆ ಶುಗರ್, ಸಕ್ಕರೆ ಇರ್ತದಲ್ಲ, ಒಂದು ಎರಡು ಸ್ಪೂನ್ ಆಗುವಷ್ಟು ನಾವೀಗ ಶುಗರನ್ನು ಸಹ ಈ ನೀರಲ್ಲಿ ಬೆರೆಸ್ತಾ ಇದ್ದೇವೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಈಗ ಈ ಒಂದು ತಾಮ್ರದ ಪಾತ್ರೆಯಲ್ಲಿ ಬೆರೆಸಿರ್ತಕ್ಕಂತಹ ಈ ಸಕ್ಕರೆ ಏನಿದೆ, ಒಂದು ಎರಡು ಮೂರು ನಿಮಿಷಗಳ ಕಾಲ ಆ ಸಕ್ಕರೆ ಎಲ್ಲವೂ ಆ ನೀರಿನಲ್ಲಿ ಕರಗುವಷ್ಟು ಸಮಯ ಹಾಗೆ ಬಿಡಬೇಕು. ನಂತರ ನೋಡಿ, ನಾವು ಈ ತಾಮ್ರದ ಪಾತ್ರೆಯಲ್ಲಿ ಬೆರೆಸಿರ್ತಕ್ಕಂತಹ ಈ ಎಲ್ಲ ವಸ್ತುಗಳೊಂದಿಗೆ ತುಳಸಿ ಗಿಡದ ಬುಡಕ್ಕೆ ಈ ನೀರನ್ನು ಹಾಕ್ತಾ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಈ ರೀತಿ ಹೇಳ್ಕೊಳ್ತಾ ಈ ನೀರನ್ನು ತುಳಸಿ ಗಿಡಕ್ಕೆ ಬುಡಕ್ಕೆ ಹಾಕ್ತಾ ಬರಬೇಕು. ಪ್ರತಿ ಬುಧವಾರ ಅಥವಾ ಪ್ರತಿ ಶುಕ್ರವಾರ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಉದ್ಯೋಗ ಅವಕಾಶಗಳು ಹೆಚ್ಚಾಗ್ತದೆ. ಹಾಗೆ ಆಲ್ರೆಡಿ ನೀವು ಯಾವುದಾದ್ರೂ ಉದ್ಯೋಗದಲ್ಲಿದ್ದರೆ ನಿಮಗೆ ಪ್ರಮೋಷನ್ ಬರ್ತಕ್ಕಂತಹ ಅವಕಾಶಗಳಿರ್ತದೆ. ವಿದ್ಯೆಯಲ್ಲಿ ಹಿಂದಿರ್ತಕ್ಕಂತಹ ಮಕ್ಕಳು, ವಿದ್ಯಾರ್ಥಿಗಳು ಸಹ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ರೀತಿ ಮಾಡೋದ್ರಿಂದಲೂ ಸಹ ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ವಿದ್ಯಾರ್ಥಿಗಳು ಈಗ ಎಲ್ಲ ಕಡೆ ಎಕ್ಸಾಮ್ಗಳು, ಪರೀಕ್ಷಾ ಸಮಯ ಹತ್ತಿರ ಬರ್ತಾಯಿದೆ. ಈಗ ಕೆಲವೊಬ್ಬರು ಕೇಳ್ತಾರೆ, ಬೇರೆಯವರ ಪರವಾಗಿ ಅವರ ಪೋಷಕರಾಗಿರ್ತಾರೆ, ತಂದೆ ತಾಯಿಗಳು, ನಾವು ಪ್ರಯತ್ನ ಮಾಡಬಹುದಾ ಅಂತ. ಸಮಸ್ಯೆ ಯಾರಿಗಿದೆಯೋ ಆ ವ್ಯಕ್ತಿಗಳೇ ಈ ಉಪಾಯವನ್ನು ಪ್ರಯತ್ನ ಮಾಡಬೇಕು. ಪರಿಪೂರ್ಣ ನಂಬಿಕೆಯಿಂದ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತೆ. ತುಂಬ ಸರಳವಾಗಿರ್ತಕ್ಕಂತಹ ವಿಧಾನ. ಉಪಾಯ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋವನ್ನು ನಿಮಗೆ ತಿಳಿದಿರ್ತ ಸ್ನೇಹಿತರೊಂದಿಗೂ ಸಂಬಂಧಿಕರೊಂದಿಗೂ ಈ ಒಂದು ವಿಚಾರವನ್ನು ಅಥವಾ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.